ಅಂದಾಜು 10 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಸುಧಾರಣೆ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಸಿ.ಸಿ. ಪಾಟೀಲ್. ಗದಗ ಜಿಲ್ಲೆಯ ರೋಣ ತಾಲೂಕಿನ ಬೆಳವಣಿಕೆ ಗ್ರಾಮದಿಂದ ದಾಟನಾಳ ಗ್ರಾಮದವರೆಗೂ ಸುಮಾರು 3.05 ಕಿಲೋಮೀಟರಷ್ಟು ಅಂದಾಜು 10 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆ ಹಾಗೂ ಬಿಎಸ್ ಬೇಲೇರಿ ಗ್ರಾಮದಲ್ಲಿ ಅಂದಾಜು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶ್ರೀ ಮಾರುತೇಶ್ವರ ಸಮುದಾಯ ಭವನದ ಕಟ್ಟಡದ ಭೂಮಿ ಪೂಜೆಯನ್ನು ನರಗುಂದ ಮತಕ್ಷೇತ್ರದ ಶಾಸಕ ಸಿಸಿ ಪಾಟೀಲ್ ಅವರು ನೆರವೇರಿಸಿದರು. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್ ಅವರು, ಸರ್ಕಾರವು ರಾಜ್ಯದ ಅಭಿವೃದ್ಧಿ ಹಾಗೂ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗಾಗಿ ಹೆಚ್ಚು ಅನುದಾನ ಬಿಡುಗಡೆ ಮಾಡಬೇಕು. ಅಭಿವೃದ್ಧಿ ಪರ ಯೋಜನೆಗಳಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಸಿಎಂ ಸಿದ್ದರಾಮಯ್ಯ ಅವರು 2 ವರ್ಷದ ಆಡಳಿತದಲ್ಲಿ ತೃಪ್ತಿ ಕಂಡಿಲ್ಲ. ಅಭಿವೃದ್ಧಿ ಕೆಲಸಗಳಿಗೆ ನನ್ನ ಆತ್ಮಕ್ಕೆ ಕೆಲಸವೇ ಸಾಕ್ಷಿ ಅಂತ ಹೇಳಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ್ ಪಾಟೀಲ್ ಅವರು ಮಾತನಾಡಿದರು. ಅಧಿಕಾರವೇ ಕಾಂಗ್ರೆಸ್ನ ಮೂಲ ಮಂತ್ರ. ಮೀಸಲಾತಿ ವಿಷಯದಲ್ಲಿ ಎಸ್ಸಿ ಎಸ್ಟಿ ಜನಾಂಗದವರಿಗೆ ಅನ್ಯಾಯ ಮಾಡಿದೆ. ರಾಜ್ಯ ಸರ್ಕಾರದ ಜನಪರ ಯೋಜನೆಯನ್ನು ಜಾರಿಗೆ ತರದೆ ಅಧಿಕಾರ ನಡೆಸ್ತಾ ಬಂದಿರುವುದು ವಿಷಾದದ ಸಂಗತಿ. ಜನಸಾಮಾನ್ಯರ ಆಶಯಗಳಿಗೆ ಸ್ಪಂದಿಸುವ ಕೆಲಸ ಬಿಜೆಪಿ ಸರ್ಕಾರ ಮಾಡುತ್ತಾ ಬಂದಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರ ಬಸವರಾಜ ಬಿಂಗಿ, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಬಲವಂತಪ್ಪ ನಾಯಕ್, ಎಇ ಕರಡ್ಡಿ, ಮುತ್ತಣ್ಣ ಜಂಗಣ್ಣವರ, ಅಶೋಕ್ ನವಲಗುಂದ, ಸುಭಾಷ್ ಹೊಸಂಗಡಿ, ಈರಪ್ಪ ತಾಳಿ, ಬಾಬು ಕಡದಳ್ಳಿ, ವೀರನಗೌಡ ಪಾಟೀಲ್, ಶಿವಪ್ಪ ಹಲಬಾವಿ, ಸೋಮು ಗಾಡಗೋಳಿ, ಶರಣು ಬರಶೆಟ್ಟಿ, ಸೋಮು ಚೇರದ್, ಬಸವಂತಪ್ಪ ತಳವಾರ್, ಮುದಿಯಪ್ಪ ದಾನಿ, ರಾಮನಗೌಡ ಪಾಟೀಲ್, ಅಶೋಕ್ ಹೆಬ್ಬಳ್ಳಿ, ಪಡಿಯಪ್ಪ ಮಾದರ್, ವಸಂತರಾವ್ ಕುಲಕರ್ಣಿ, ನಿಂಗಪ್ಪ ಮೇಟಿ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ರಮೇಶ್ ನಂದಿ, Rashtra Kranti News, ರೋಣ.
ಗವಾಯಿಗಳ ಕರ್ತೃಗದ್ದಿಗೆ ಭಕ್ತಿ ನಮನಗಳನ್ನು ಸಲ್ಲಿಸಿ, ಈ ಬೀಡಿ ಬೆಳವಣಿಗೆ ರಸ್ತೆ ಸುಧಾರಣೆಗೆ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಪ್ರವೀಣ್ ಮಾಡೋರ್ರವರೇ, ಹೊಳೆಆಲೂರು ಮಂಡಲದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಮುತ್ತಣ್ಣ ಜಗನ್ ಅವರವರೇ, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಲಿಂಗರಾಜ್ ಪಾಟೀಲ್ರೇ, ಸ್ನೇಹಿತರಾದಂಥ ಅಶೋಕ್ ನವಲ್ಗುಂದ್ರವರೇ, ವೇದಿಕೆ ಮೇಲೆ ಕುಂತಂಥ ಎಲ್ಲ ಗೌರವಾನ್ವಿತ ಗುರು ಹಿರಿಯರೇ, ಬೆಳವಣಿಗೆ ಗ್ರಾಮದ ಗುರು ಹಿರಿಯರೇ, ಮಾಧ್ಯಮದ ಸ್ನೇಹಿತರು, ಆದರೆ ಯಾವ ಕೆಲಸ ಪ್ರಾರಂಭ ಆಗಿದ್ದಿಲ್ಲ. ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಬಂದಿದ್ದ ಆ ಎಲ್ಲ ಕೆಲಸಗಳನ್ನು ನರಗುಂದಲ್ಲ, ನವಲಗುಂದಲ್ಲ, ರೋಣಲ್ಲ, ಎಲ್ಲಿ ಇಲ್ಲ, 224 ಕ್ಷೇತ್ರಗಳ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಲಿಲ್ಲ, ವಾಪಸ್ ತಗೊಂತಿ. ನರಗುಂದದಲ್ಲಿ ಪಂಚಮಸಾಲಿ ಸಮಾಜಕ್ಕೆ 2 ಕೋಟಿ ರೂಪಾಯಿ ಸಮುದಾಯ ಭವನವನ್ನು ಕಟ್ಟಕ್ಕೆ ಹಾಕಿದ್ದೆ, ವಾಪಸ್ ತಗೊಂಡ್ರು. ಎಸ್ಸಿ, ಎಸ್ಟಿ ಸಮುದಾಯ ಭವನಗಳಿಗೆ ಹಾಕಿದ್ದೆ, ವಾಪಸ್ ತಗೊಂಡು. ಹಲವಾರು ರಸ್ತೆಗಳು ಭೂಮಿ ಪೂಜೆ ಮಾಡುವುದಿದ್ದು ವಾಪಸ್ ತಗೊಂಡು. ಇವತ್ತಿನ ಸರ್ಕಾರ ಹೆಂಗೈತೆ ಅನ್ನೋದನ್ನು ಬಸವರಾಜ ಬಿಗ್ಗೆ ನಮ್ಮ ಕಾಲದಾಗೂ ಕಾಂಟ್ರಾಕ್ಟರ್ ಇದ್ದ, ನಾ ಬರೋಕ್ಕಿಂತ ಮೊದಲು ಇದ್ದ, ಈಗೂ ಅದಾನ. ಹೇಳೋಕ್ಕಾಗೋದಿಲ್ಲ ಅವ್ನು, ಯಾಕಂದ್ರೆ ಅವ್ನು ಮುಖಾಮುಖಿ ಸಿಕ್ಕಿರ್ತದೆ ಸರ್ಕಾರದ ಹುಡುಗ. ಹೆಂಗೈತೆ ಅನ್ನೋದನ್ನು ನೋಡ್ಕೋಬೇಕಾಗ್ತದೆ. ನಮ್ಮ ಅಧಿಕಾರಿ ವೃಂದದವರು ಈಗಿನ ಸರ್ಕಾರ ಹೆಂಗೈತಿ, ಟ್ರಾನ್ಸ್ಫರ್ ಆಕ್ಷನ್ ಆಕ್ಷನ್ ನಡೆದಂಗೆ ನಡೀತಾವೆ. ಟ್ರಾನ್ಸ್ಫರ್ ಲೀಲಾವಂತಿ ಅಲ್ಲ, ನಾವು ಬೇರೆ ಲೀಲಾವ್ ಮಲಕನ್ ಸವಾಲ್ 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 120 ರೂಪಾಯಿ ಅಂತ. ಹಂಗೆ ಲಕ್ಷ ಕೋಟಿ ರೂಪಾಯಿಗಳಲ್ಲಿ ಅಧಿಕಾರಿಗಳ ವರ್ಗಾವಣೆ ದಂಧೆ ನಡೀತೈತಿ. ವಿಧಾನಸೌಧದಲ್ಲಿ ಒಬ್ಬ ಸಚಿವರು ಸಿಗುವುದಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲೇ ಬಿಜಿ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗೋದನ್ನು ಹೆಂಗೆ ತಪ್ಪಿಸ್ಬೇಕು ಅನ್ನೋದು ಸಿದ್ದರಾಮಯ್ಯ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಹೆಂಗೆ ಇಳಿಸ್ಬೇಕಂತ ನಾ ಮುಖ್ಯಮಂತ್ರಿ ಆಗ್ಕೊಂಡು ಡಿ.ಕೆ. ಶಿವಕುಮಾರ್ ಸಾಹೇಬರು. ಇದರಲ್ಲೇ ವ್ಯರ್ಥ ಕಾಲಹರಣ. ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾರೆ, ನಮಗೆ ಅನುದಾನ ಇಲ್ಲ ಅಂತ. ಸ್ನೇಹಿತರಾದಂಥ ರಾಜೀವ್ ಖರ್ಗೆ ಹೇಳಿದರು, ಉದ್ಯಮೆದಾರ ಗವಿಯಪ್ಪ ಹೇಳಿದ. ಗವಿಯಪ್ಪ ಹೇಳಿದ್ದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಶೋಕಾಸ್ ನೋಟಿಸ್ ಕೊಟ್ಟರು. ಅಂದರೆ ನಾವು ಸರ್ವಾಧಿಕಾರಿ ಧೋರಣೆಯೊಳಗದೇವ, ಪ್ರಜಾಪ್ರಭುತ್ವದೊಳಗದೇವ ಅನ್ನೋದನ್ನು ಡಿ.ಕೆ. ಶಿವಕುಮಾರ್ ನಿರೂಪಣೆ ಮಾಡಿದರು. ನನಗೆ 23ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಬಹುಮತ ಸಿಗುತ್ತೆ. ಗದಗದಲ್ಲಿ ಚುನಾವಣೆ ಕೌಂಟಿಂಗ್ ಮುಗಿದು ಹೊರಗೆ ಬಂದಾಗ ನಮ್ಮ ಪಕ್ಷ ಹೀನಾಯವಾಗಿ ಸೋತಿದ್ದನ್ನು ಪತ್ರಕರ್ತರ ಮುಖಾಂತರ ತಿಳಿದುಕೊಂಡೆ.
ನಾನು ಲೋಕೋಪಯೋಗಿ ಸಚಿವನಾಗಿದ್ದಾಗ 3 ವರ್ಷಗಳ ಅವಧಿಯಲ್ಲಿ, ಹಿಂದಿನ ಬಿಟ್ಟು ಕೇವಲ 3 ವರ್ಷದ ಅವಧಿಯಲ್ಲಿ 1850 ಕೋಟಿ ರೂಪಾಯಿಗಳ ಅನುದಾನವನ್ನು ತಂದ ನರಗುಂದ ಮತಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿದ್ದೆ. ನಾನು ಇದುವರೆಗೂ ಯಾವ ಸಚಿವರ ಹತ್ರ ಕೂಡ ಅಭಿವೃದ್ಧಿ ಕೆಲಸಕ್ಕೆ ಒಂದು ಪತ್ರನೂ ಹಿಡ್ಕೊಂಡು ಹೋಗಿಲ್ಲ. ಒಂದನೇದ್ದು ಆಗೋದಿಲ್ಲ ಅನ್ನೋದು ಗೊತ್ತೈತಿ, ಎರಡನೇದ್ದು ಮಾಡಲೇಬೇಕು ಅರ್ಜೆಂಟಾಗಿ ಅನ್ನುವಂಥ ಕೆಲಸ ಯಾವುದೂ ಇಲ್ಲ. ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಬಹಳ ಗೌರವದಿಂದ ಕಾಣ್ತೇನೆ. ಈ ರಾಜ್ಯದ ಒಬ್ಬ ಧೀಮಂತ ನಾಯಕ, ಹಿಂದುಳಿದ ವರ್ಗದಿಂದ ಬಂದು ರಾಜಕಾರಣದ ವಿವಿಧ ಮಜಲುಗಳನ್ನು ಮುಟ್ಟಿ ಕೊನೆಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿಗೆ ಅಧಿಕಾರವನ್ನು ವಹಿಸಿಕೊಂಡ್ರು. ನಾನು ಅವ್ರನ್ನ ಕೇಳ್ತೇನೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ, ಈ 1.5-2 ವರ್ಷದ ಆಡಳಿತ ನಿಮಗೆ ತೃಪ್ತಿಯನ್ನು ತಂದಿದೆಯಾ? ನಿಮ್ಮ ಆತ್ಮಸಾಕ್ಷಿ ಕೇಳ್ರಿ. ಒಂದು ಗಾದೆ ಮಾತೈತಿ, ಜನಕ್ಕೆ ಹೆದರ್ಲಿಕ್ಕೂ ಮನಕ್ಕೆ ಹೆದರ್ಬೇಕಂತ, ಆತ್ಮಕ್ಕೆ ಹೆದರ್ಬೇಕು. ಮುಂಜಾನೆಯಿಂದ ಸಂಜೆ ಮಟ್ಟ ಹೋಗಿ ಸಂಜೆ ಮುಂದೆ ಕೈಕಾಲು ಮುಖ ತಕೊಂಡು ದೇವರ ಸಮಾಡೆ ಮುಂಜಾನೆಯಿಂದ ಸಂಜೆ ಮಟ್ಟ ಮಾಡಿದ್ದು ನನಗೆ ತೃಪ್ತಿ ತಂದೈತೇನೆ ಅಂತ ನಮ್ಮ ಆತ್ಮವನ್ನು ಕೇಳಿದ್ರೆ ಅದು ಸರಿಯೋ ತಪ್ಪು ಅನ್ನೋದು ಹೇಳ್ತೈತೆ. ಶಶಿ ಪಾಟೀಲ, ಇಲ್ಲ ಇವತ್ತು ಯಾಕೋ ನೀವು ಸರಿ ಮಾಡಿಲ್ಲ, ಇಲ್ಲ ಇವತ್ತು ನೀವು ಮಾಡಬೇಕಾದಷ್ಟು ಮಾಡಲಿಲ್ಲ, ಇಲ್ಲ ಮಾಡಬೇಕಾದಷ್ಟು ಮಾಡಿ ಅನ್ನುವಂಥ ಮಾತನ್ನು ಆತ್ಮ ಹೇಳ್ತೈತೆ. ಅದಕ್ಕೆ ಮತ್ತೊಬ್ಬರು ಯಾರೂ ಸಾಕ್ಷಿ ಬೇಕಾಗಿಲ್ಲ, ನಾನು ನನ್ನ ಆತ್ಮ ಎರಡ. ಹಾಗೆ ರಾಜಕಾರಣದಲ್ಲಿ ಸುದೀರ್ಘವಾದಂಥ 40 ವರ್ಷಗಳ ಸೇವೆಯನ್ನು ಸಲ್ಲಿಸಿದಂಥ ಸಿದ್ದರಾಮಯ್ಯನವರು ಈ 2 ವರ್ಷದ ಆಡಳಿತ ನಿಮಗೆ ತೃಪ್ತಿ ತಂದೈತೆ ಅನ್ನೋದನ್ನು ನಿಮ್ಮ ಆತ್ಮವನ್ನು ಮುಟ್ಟಿ ನೀವು ಕೇಳ್ಕೋಬೇಕನ್ನುವಂಥ ಮನವಿಯನ್ನು ಮಾಡ್ತಾರೆ. ಇದೇ ಮಾತನ್ನ ನಾಳೆ 9ನೇ ತಾರೀಕಿನ ನಡೆಯುವಂಥ ಸುವರ್ಣಸೌಧ ಅಧಿವೇಶನದಲ್ಲಿ ಕೂಡ ನಾನು ಅವ್ರನ್ನ ಕೇಳ್ತೇನೆ. ಇಲ್ಲಿ ಯಾರೋ 2 ಬ್ರಿಡ್ಜು ಅದು ಇದು ಹಾಕಿದ್ದು ತಕೊಂಡ್ರೆ ಅಂತ ಹೇಳಿದ್ರು. 224 ಕ್ಷೇತ್ರಗಳಲ್ಲಿ.
ಹದ್ಲಿ ಅವ್ರು ಹೇಳುವಾಗ ಹದ್ಲಿ ಅವ್ರು ಹೇಳೋದು, ಇವ್ರು ಯಾರು ಹೇಳಲ್ಲ. ಕಡೆಗೆ ಸೋಮೇಶ್ ಹೋಗಿ ಏನು ಹೇಳ್ಬರ್ಬೇಕು ಅವ್ರು ಹೇಳ್ಬೇಕು. ಹಿಂಗೆ ಜಾಣತನ ಪ್ರದರ್ಶನ ಮಾಡಿ ಕೆಲಸ ತೊಗೊಂಬರ್ತಾರ. ಇನ್ನೊಂದು ಯಾಕೆ ಜಾನ್ರ ಅಂದ್ರೆ, MLA ಚುನಾವಣೆಯಲ್ಲಿ ಗಳನ್ನ ವಿಚಾರ ಮಾಡ್ದೇ ಹೆಚ್ಚು ಹೆಚ್ಚು ಅನುದಾನವನ್ನ ಅನುದಾನವನ್ನು ಹಾಕ್ತಿರುವುದು ಅವರು ಈ ಮೇಲೆ, ಈ ಗ್ರಾಮದ ಮೇಲೆ ಇರ್ತಕ್ಕಂಥ ಪ್ರೀತಿಯ ಸಾಕ್ಷಿ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಾ, ಈಗಾಗಲೇ ಶಾಸಕರಿಗೆ ಇಂಥ ಕೆಲಸಗಳನ್ನ ಒಂದೊಂದು ಊರಿಗೆ ಹತ್ತು ಆರು ಕೆಲಸಗಳನ್ನ ಕೊಟ್ಟಾರ ಅವರು PWD ಮಂತ್ರಿ ಇದ್ದಾಗ. ಆದ್ರೆ ಈಗಾಗಲೇ ಹೇಳಿದ್ರು ಭೂಮಿ ಪೂಜೆ ಮಾಡುವಾಗ ಈ ಅಂತ ಯಾವುದೇ ಭಾವನೆಗಳನ್ನು ವಿಚಾರ ಮಾಡದೇ ಹೆಚ್ಚು ಹೆಚ್ಚು ಅನುದಾನವನ್ನು ಹಾಕ್ತಿರುವುದು ಅವರು ಈ ಮೇಲೆ, ಈ ಗ್ರಾಮದ ಮೇಲೆ ಇರ್ತಕ್ಕಂಥ ಪ್ರೀತಿಯ ಸಾಕ್ಷಿ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಾ, ಈಗಾಗಲೇ ಶಾಸಕರಿಗೆ ಇಂಥ ಕೆಲಸಗಳನ್ನ ಒಂದೊಂದು ಊರಿಗೆ ಹತ್ತು ಆರು ಕೆಲಸಗಳನ್ನ ಕೊಟ್ಟಾರ ಅವರು PWD ಮಂತ್ರಿ ಇದ್ದಾಗ. ಆದ್ರೆ ಈಗಾಗಲೇ ಹೇಳಿದ್ರು ಭೂಮಿ ಪೂಜೆ ಮಾಡುವಾಗ ಈ ಸರ್ಕಾರ ಬಂದ ಮೇಲೆ ದೊಡ್ಡ ಮೊದಲನೇ ಕಾಮಗಾರಿ ನೋಡಿದ ಅಂತ ಹೇಳಿ. ಯಾಕಂದ್ರೆ ಈ ಸರ್ಕಾರ ನಿಜವಾದ ಪ್ರಜಾಪ್ರಭುತ್ವದ ಆಶಯಗಳಿಗಾಗಿ ಕೆಲಸ ಮಾಡ್ತಾ ಇಲ್ಲ. ಅಧಿಕಾರಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವ ನೆಪದಲ್ಲಿ ಓಟಿನ ಆಸೆ, ಕೇವಲ ಅಧಿಕಾರದ ಆಸೆಗಾಗಿ ಇಂಥ ಯೋಜನೆಗಳನ್ನು ತಂದು ಯಾವುದೇ ಅಭಿವೃದ್ಧಿ ಕೆಲಸಗಳು ಕಾಣ್ತಾ ಇಲ್ಲ ಇವತ್ತು ಕ್ಷೇತ್ರದಾಗ. ನಾವಿದೇನು ಅತಿಶಯೋಕ್ತಿ ಆಗಂಗಿಲ್ಲ ಮಾತಾಡಿದ್ರೆ, ನಿಮಗೆ ಗೊತ್ತಾಗುತ್ತೆ. ಇವತ್ತು ಬೀದಿ ಬೀದಿಗಳಲ್ಲಿ ಅಡ್ಡಾಡ್ತೀರಿ, ಬೇರೆ ಊರುಗಳಲ್ಲಿ ಅಡ್ಡಾಡ್ತೀರಿ, ನಮ್ಮ ಸಾಹೇಬ್ರ ಅಧಿಕಾರ ಇದ್ದಾಗ ಹೀಗೆಲ್ಲ ಕೆಲಸ ಆಗ್ತದ್ದು, ಹೀಗೆ ಹೇಗೆ ಆಗ್ತವೆ ಅಂತಕ್ಕಂಥದ್ದನ್ನು. ಅಂದ್ರೆ ಇದರ ಅರ್ಥ ಕೇವಲ ಅಧಿಕಾರವೇ ಕಾಂಗ್ರೆಸ್ನವರ ಮೂಲ ಮಂತ್ರ, ಮತ್ತೊಂದು ಏನಿಲ್ಲ. ಆಮೇಲೆ ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಹೇಳ್ತಾರೆ ಏನಂತ, BJP ಬಂದ್ರೆ SC ST ಮೀಸಲಾತಿ ಹೋಗುತ್ತಾ, ಅಲ್ಪಸಂಖ್ಯಾತರು ದೇಶನ ಬಿಟ್ಟು ಹೋಗುವಂಗಾಗತ್ತಾ, ಇತರೆ ಹಿಂದುಳಿದ ವರ್ಗದವರು ಹಾಗೆ ಹೀಗೆ ಅಂತೇಳಿ ಹುಲ್ಲೆಬ್ಬಿಸ್ತಾರೆ. ಆದ್ರೆ ಕಳೆದ 14-15 ವರ್ಷಗಳಿಂದ BJP ನೇತೃತ್ವದಲ್ಲಿ ಈ ದೇಶದಲ್ಲಿ ಅಧಿಕಾರ ನಡೀತಾ ಇದೆ. ಎಲ್ಲಿ ಅಲ್ಪಸಂಖ್ಯಾತರನ್ನು ಬಿಟ್ಟು ಬೇರೆ ದೇಶಕ್ಕೆ ಕಳಿಸಿದ ಉದಾಹರಣೆ ನೀವು ನೋಡಿದ್ದೀರಾ? ನಿಮಗೆ ಇನ್ನೊಂದು ಆಶ್ಚರ್ಯ ಏನಂತಂದ್ರೆ, ಮೀಸಲಾತಿ ವಿಷಯವಾಗಿ SC ST ಜನಾಂಗದವರಿಗೆ ಒಮ್ಮೆ ಸನ್ಮಾನ್ಯ ಮೋದಿಯವರು ಬಂದಾಗ ಯಾವುದೇ ಚರ್ಚೆ ಇಲ್ಲದೇ ಮೀಸಲಾತಿಯನ್ನು ಮುಂದುವರಿಸಿದರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಅದೇ ಥರನಾಗಿ ಮೋದಿಯವರ ಕಾಲದಲ್ಲೂ ಕೂಡ ಒಮ್ಮೆ ಮುಂದುವರಿಸಿದ್ರು. ಈಗ ಅಂದ್ರೆ ಇದರ ಅರ್ಥ ನೀವು ತಿಳ್ಕೋಬೇಕು, ಜನಸಾಮಾನ್ಯರು ತುಳಿತಕ್ಕೊಳಗಾವರು ಯಾರದಾರ ಅವರ ಆಶಯಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು BJP ಮಾಡ್ತಾ ಬಂದಿದೆ ಅಂತಕ್ಕಂಥದ್ದನ್ನು.
ಆದಂಥ ರಸ್ತೆ ಸುಧಾರಣೆಗೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬೆಳವಣಿಗೆಗೆ ಹೆಚ್ಚಿನ ಅನುದಾನವನ್ನು ತಂದುಕೊಟ್ಟಂಥ ಶಾಸಕರಿಗೆ ಬೆಳವಣಿಗೆ ಗ್ರಾಮದ ಪರವಾಗಿ ಹಾಗೂ ಗ್ರಾಮ ಪಂಚಾಯಿತಿಯ ಪರವಾಗಿ ನಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಅದೇ ರೀತಿ ಶಾಸಕರು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಹೆಚ್ಚಿನ ಅನುದಾನವನ್ನು ಬೆಳವಣಿಗೆಗೆ ನೀಡುವ ಮೂಲಕ ಬೆಳವಣಿಗೆಯನ್ನು ಒಂದು ಆದರ್ಶ ಗ್ರಾಮವನ್ನಾಗಿ ಮಾಡುವಲ್ಲಿ ಕೈ ಜೋಡಿಸಿಕೊಡ್ಬೇಕಂತ ನಾ ಈ ಮೂಲಕ ಗ್ರಾಮ ಪಂಚಾಯತಿ ಹಾಗೂ ನನ್ನೆಲ್ಲ ಸದಸ್ಯರ ಪರವಾಗಿ ಹಾಗೂ ಬೆಳವಣಿಗೆಯ ನಾಗರಿಕರ ಪರವಾಗಿ ನಾನು ಕೇಳ್ಕೊತಾ ಇದ್ದೇನೆ. ಇದಲ್ಲದೆ ಇನ್ನೂ ಹಲವಾರು ಮಾತುಗಳ ಹಾಗೂ ಮನವಿಗಳನ್ನು ನಮ್ಮ ಶಾಸಕರಂತಲೇ, ನಮ್ಮ ಪ್ರೀತಿಯ ಶಾಸಕರಂತಲೇ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅವುಗಳನ್ನು ಕೂಡ ಈ ಮೂಲಕ ಈಡೇರಿಸಿಕೊಡ್ಬೇಕು ಅಂತಂದು ಕೇಳ್ಕೊತಾ ಇದ್ದೇನೆ. ಅಲ್ಲದೆ ಬೆಳವಣಿಗೆಯಲ್ಲಿ ಇರ್ತಕ್ಕಂಥ ಹಲವಾರು ರಸ್ತೆಗಳ ಸುಧಾರಣೆಗಳ ಬಗ್ಗೆ ಈಗಾಗಲೇ ಶಾಸಕರ ಮುಂದೆ ನಾವು ಮನವಿಯನ್ನು ಕೊಟ್ಟಿದ್ವಿ. ಹೋದ ಸಲ ಸಚಿವರಿದ್ದಾಗನೇ ಕೊಟ್ಟಿದ್ವಿ. ಅವುಗಳನ್ನು ಕೂಡ ಈ ವೇದಿಕೆ ಮೂಲಕ ಪುನಃ ಅವರಿಗೆ ನನ್ನ ಮನವಿ ಮಾಡಿಕೊಂಡು ಆ ರಸ್ತೆಗಳಿಗೂ ಕೂಡ ಅನುದಾನವನ್ನು ಹೆಚ್ಚಿನ ಸರ್ಕಾರದಿಂದ ಹೆಚ್ಚಿನ ರೀತಿಯಲ್ಲಿ ತಂದುಕೊಡಲಿ ಅಂತಂದು ನಾನು ನಿಮ್ಮೆಲ್ಲರ ಪರವಾಗಿ, ಬೆಳವಣಿಗೆ ಗ್ರಾಮದ ಎಲ್ಲರ ಪರವಾಗಿ ನಾನು ಅವರಲ್ಲಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಇಷ್ಟು ಹೇಳಿ ನನ್ನೆಲ್ಲ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.